ಕನ್ನಡ ಪಕ್ಷದ ಕಾರ್ಯಕರ್ತರ ತರಬೇತಿ ಶಿಬಿರ ದಿನಾಂಕ 15/6/2025ನೇ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಉದ್ಘಾಟಿಸಿದರು. ಶ್ರೀ ವೀರಭದ್ರಸ್ವಾಮಿ ಸಭಾಭವನ, ಶ್ರೀ ಕ್ಷೇತ್ರ ಹುಲುಕುಡಿ ಬೆಟ್ಟ, ಸಕ್ಕರೆಗೊಲ್ಲಹಳ್ಳಿ ಪಂಚಾಯಿತಿ, ದೊಡ್ಡಬಳ್ಳಾಪುರ ತಾಲೂಕು. ಉದ್ಘಾಟನೆ ಶ್ರೀ ಎಲ್.ಎನ್. ಮುಕುಂದರಾಜ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸರ್ಕಾರ. ಅಧ್ಯಕ್ಷತೆ ಶ್ರೀ ಡಾಕ್ಟರ್ ಹುಳಿಕಲ್ ನಟರಾಜು, ನಿರ್ದೇಶಕರು, ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿ, ಕರ್ನಾಟಕ ಸರ್ಕಾರ. ಪ್ರಾಸ್ತಾವಿಕ ನುಡಿ ಶ್ರೀ ಸಂಜೀವ ನಾಯಕ್ರವರು, ರಾಜ್ಯ ಉಪಾಧ್ಯಕ್ಷರು, ಕನ್ನಡ ಪಕ್ಷ. ವಿಷಯ ಮಂಡನೆ. ವಿಷಯ 1: ರಾಜಕಾರಣವನ್ನು ಯಾಕೆ ಬದಲಿಸಬೇಕು? ಶ್ರೀ ಬಸವರಾಜು BC ಅವರು, ಸಂಚಾಲಕರು, ಜಾಗೃತ ಕರ್ನಾಟಕ. ವಿಷಯ 2: ಪ್ರಸ್ತುತ ವಿದ್ಯಮಾನಗಳು ಹಾಗೂ ಪ್ರಾದೇಶಿಕ ಚಿಂತನೆಗಳಲ್ಲಿ ಯುವಜನತೆ. ವಿಷಯ ಮಂಡನೆ ಶ್ರೀ ಡಾಕ್ಟರ್ ಮಂಜುನಾಥ್, ಚಿಂತಕರು ಹಾಗೂ ಜನಪರ ಚಳವಳಿ ಹೋರಾಟಗಾರರು. ವಿಷಯ: ಕನ್ನಡ ದಲಿತ ರೈತ ಕಾರ್ಮಿಕರ ಚಳವಳಿಗಳು ಮತ್ತು ಇಂದಿನ ಸವಾಲುಗಳು. ವಿಷಯ ಮಂಡನೆ ಶ್ರೀ ಹರೀಶ್ ಭೈರಪ್ಪರವರು, ಕರ್ನಾಟಕ ರಣಧೀರ ಪಡೆ. ಗೌರವ ಉಪಸ್ಥಿತಿ ಶ್ರೀ ಕೆ ವೆಂಕಟೇಶ್ರವರು, ಅಧ್ಯಕ್ಷರು, ಕನ್ನಡ ಜಾಗೃತ ಪರಿಷತ್. ಶ್ರೀಮತಿ ಕೆ ಸುಲೋಚನಮ್ಮ, ಡಾಕ್ಟರ್ ವೆಂಕಟರೆಡ್ಡಿ ಅವರು, ಗೌರವ ಅಧ್ಯಕ್ಷರು, ಕನ್ನಡ ಜಾಗೃತ ಪರಿಷತ್ ಮತ್ತು ಕನ್ನಡ ಪಕ್ಷ ರೈತ ಸಂಘ ಮುಖಂಡರು. ಗೋಷ್ಠಿ ಅಧ್ಯಕ್ಷತೆ ಶ್ರೀ ಪಿ ಪುಷ್ಪರಾಜ್ರವರು, ರಾಜ್ಯ ಅಧ್ಯಕ್ಷರು, ಕನ್ನಡ ಪಕ್ಷ ಕರ್ನಾಟಕ. ಮುಖ್ಯ ಅತಿಥಿಗಳು ಶ್ರೀ BN ಕೃಷ್ಣಪ್ಪನವರು, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ವಿಷಯ 1: ಜನಪರ ಚಳವಳಿಗಳಲ್ಲಿ ಮಹಿಳೆಯರ ಪಾತ್ರ. ವಿಷಯ ಮಂಡನೆ ಶ್ರೀಮತಿ ಸರಸ್ವತಿ BS ರವರು, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ತೂಬಗೆರೆ. ವಿಷಯ 2: ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳ ವಿಫಲ ಸಫಲ. ವಿಷಯ ಮಂಡನೆ ಶ್ರೀ CK ರಾಮೇಗೌಡರು, ಅಧ್ಯಕ್ಷರು, ಕನ್ನಡ ಜನಶಕ್ತಿ ಕೇಂದ್ರ, ಬೆಂಗಳೂರು. ವಿಷಯ 3: ಇಂದಿನ ಯುವ ಪೀಳಿಗೆ ಕೋಮುವಾದದಳ್ಳುರಿಯಿಂದ ಹೊರಬರುವುದು ಹೇಗೆ? ವಿಷಯ ಮಂಡನೆ ಶ್ರೀ ಡಾಕ್ಟರ್ ಪ್ರಕಾಶ್ ಮಟ್ಟೇದವರು, ಕನ್ನಡ ಪ್ರಾಧ್ಯಾಪಕರು, ಸರ್ಕಾರಿ ಪದವಿ ಕಾಲೇಜು, ದೊಡ್ಡಬಳ್ಳಾಪುರ. ಗೌರವ ಉಪಸ್ಥಿತಿ ಶ್ರೀ ಹನುಮೇಗೌಡರು, ಅಧ್ಯಕ್ಷರು, ರಾಜ್ಯ ರೈತ ಸಂಘ, ದೊಡ್ಡಬಳ್ಳಾಪುರ ತಾಲೂಕು.
ಶ್ರೀ ಕೇಬಲ್ ಮುನಿರಾಜುರವರು, ಗೌರವ ಸಲಹೆಗಾರರು, ತಾಲೂಕು ಕನ್ನಡ ಪಕ್ಷ. ಶ್ರೀ ವೆಂಕಟೇಶ್ರವರು, ಅಧ್ಯಕ್ಷರು, ತಾಲೂಕು ಕನ್ನಡ ಪಕ್ಷ. ಸ್ವಾಗತ ಭಾಷಣ ವಿ ಪರಮೇಶ್ರವರು, ಸಂಘಟನಾ ಕಾರ್ಯದರ್ಶಿ, ತಾಲೂಕು ಕನ್ನಡ ಪಕ್ಷ. ವಂದನಾರ್ಪಣೆ ಶ್ರೀ ಮುನಿಪಾಪಯ್ಯನವರು, ಅಧ್ಯಕ್ಷರು, ಕನ್ನಡ ಪಕ್ಷ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಿರೂಪಣೆ ಶ್ರೀ ಡಿ.ಪಿ. ಆಂಜನೇಯನವರು, ರಾಜ್ಯ ಕಾರ್ಯದರ್ಶಿ, ಕನ್ನಡ ಪಕ್ಷ. ಮತ್ತು ಹಲವಾರು ಕನ್ನಡ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರೆಂದು ಕನ್ನಡ ಪಕ್ಷದ ರಾಜ್ಯ ಕಾರ್ಯದರ್ಶಿ ಡಿ.ಪಿ. ಆಂಜನೇಯವರು ಧ್ವನಿ ಮೀಡಿಯಾ ಸುದ್ದಿ ಮಾಧ್ಯಮದೊಂದಿಗೆ ವಿಷಯವನ್ನು ಹಂಚಿಕೊಂಡರು.